ಇವ್ರೇನಾದ್ರು ಇಬ್ರು RCB ಇದ್ಬಿಟ್ರೆ R C B bowling fast bowling unit ನೋಡೋದೇ ಬೇಡ, ತಲೆನೇ ಕೆಡ್ಸ್ಕೊಳ್ಳೋದು ಬೇಡ. ಇನ್ ಕೇಸ್ ಒಬ್ರು ಫಾರ್ಮ್ ಕಳ್ಕೊಂಡ್ರು ಇನ್ನೊಬ್ರು ಇರ್ತಾರೆ, ಒಬ್ರು ಇಂಜುರಿ ಆದ್ರೂ ಇನ್ನೊಬ್ರು ಇರ್ತಾರೆ. K L Rahul batting and captaincy, Chahal spin bowling department ಇಷ್ಟಿದ್ಬಿಟ್ರೆ ಕೊಹ್ಲಿ ಇದ್ದೇ ಇದ್ದಾರೆ, ಪಟಿದಾರ್ ರೆಡಿ ಇದ್ದಾರೆ, ಇನ್ನೇನ್ ಬೇಕು? Yash Dayal bowling left hand bowler, Mitchell Starc ಮತ್ತೆ ಸಪೋರ್ಟ್ ಮಾಡ್ತಾರೆ. ಫ್ಯಾನ್ಸ್ ಏನೇನೆಲ್ಲ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ. ಸೊ ಈ ಸಾರಿ ಆಕ್ಷನ್ ಅಲ್ಲಿ ಏನಾದ್ರು ಮ್ಯಾಜಿಕ್ ಮಾಡಿ ಒಳ್ಳೆ ಟೀಮ್ ನ ಬಿಲ್ಡ್ ಮಾಡಿದ್ರೆ RCB ಅವ್ರು ಈ ಸಾರಿ ಕಪ್ ಗೆಲ್ತಾರಪ್ಪ, ಈ ಸಲ ಕಪ್ ನಮ್ದೆ ಅಂತ ಹೇಳಿ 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 ಬೇಜಾರಾಗಿದೆ. ಇನ್ ಮುಂದೆ ಹೇಳದೆ ಇರೋ ರೀತಿ ಈ ಸಾರಿ ಕಪ್ ಗೆಲ್ತಾರೆ RCB. ಗೆಲ್ಬೇಕು ಅಂದ್ರೆ ಒಂದ್ ಒಳ್ಳೆ ಟೀಮ್ ನ ಬಿಲ್ಡ್ ಮಾಡಬೇಕು. ಹಾಗಾದ್ರೆ RCB ಇಲ್ಲಿವರೆಗೂ ಬಿಟ್ಟಿದ್ರಲ್ಲ ಒಳ್ಳೊಳ್ಳೆ ಪ್ಲೇಯರ್ಸ್ ನ, RCB auction ಅಲ್ಲಿ ತಗೊಂಡಂತ ಒಳ್ಳೆ ಪ್ಲೇಯರ್ಸ್ ನ ಬಿಟ್ಟವ್ರು ಮತ್ತೆ ಹೋಮ್ ಕಮಿಂಗ್ ಆದ್ರೆ, ಅವರು ಮತ್ತೆ ತಮ್ಮ ಟೀಮ್ಗೆ ಮರಳಿದ್ರೆ, ಇವರು ಮರಳಿದ್ರೆ ಖಂಡಿತ ಈ ಸಾರಿ RCB cup ಗೆಲ್ಲೋದಿಕ್ಕಾಗತ್ತೆ. ಆರ್ ಸಿ ಬಿನೇ ಮಿಸ್ ಮಾಡ್ಕೊಂಡು ಇವ್ರನ್ನ ಕೈ ಬಿಟ್ಬಿಟ್ಟಿದೆ. ಸೊ RCB ಕೈ ಬಿಟ್ಟಿರೋದ್ರಿಂದ ಆರ್ ಸಿ ಬಿನೇ ವೀಕ್ ಆಯ್ತು. ಸೊ ಹಾಗಾಗಿ ಇವರು RCB ಬಂದ್ರೆ, ಹೋಮ್ ಕಮಿಂಗ್ ಆದ್ರೆ ಖಂಡಿತ RCB cup ಗೆಲ್ಲುತ್ತೆ ಅಂತ ಹೇಳ್ಬೋದು. ಅಂತ ನಾಲ್ಕು ಪ್ಲೇಯರ್ಸ್ ಹೆಸರು ನಾನು ನಿಮ್ಗೆ ಹೇಳ್ತೀನಿ. ಸೊ ನಿಮ್ಗೂ ಅನ್ಸುತ್ತೆ ಇವ್ರು ಹೋಮ್ ಕಮಿಂಗ್ ಆದ್ರೆ ಖಂಡಿತ RCB ಮತ್ತೊಂದ್ಸಾರಿ ಕಪ್ ಗೆಲ್ಬೋದು ಅಂತ. ಸೊ ಇಲ್ಲಿ ಪ್ರಮುಖವಾಗಿ ಈ ಸಾರಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅಂದ್ರೆ K L Rahul. K L Rahul R C ಬಿಗೆ ಬಂದ್ರೆ ಮತ್ತೊಂದ್ ಸಾರಿ RCB cup ಗೆಲ್ಲುತ್ತೆ. ಜೊತೆಗೆ ಒಬ್ಬ ಕ್ಯಾಪ್ಟನ್ ಸಿಕ್ಕಾಗತ್ತೆ. ಜೊತೆಗೆ ನಮ್ ಹುಡುಗ, ನಮ್ಮ K L Rahul, Karnataka lion Rahul R C B ಬಂದ್ರೆ ಒಬ್ಬ ಓಪನಿಂಗ್ ಬ್ಯಾಟರ್ ಕೂಡ ಓಪನಿಂಗ್ ಓಪನ್ ಮಾಡ್ಬೋದು ಬ್ಯಾಟಿಂಗು. ಕೊಹ್ಲಿ ರಾಹುಲ್ ಓಪನ್ ಮಾಡ್ಬೋದು, ಇಲ್ಲ ರಾಹುಲ್ ಜೊತೆ ಇನ್ಯಾರನ್ನಾದ್ರೂ ಒಬ್ಬ ಎಕ್ಸ್ಪ್ಲೋಸಿವ್ ಓಪನರ್ ನ ತಗೊಂಡು ಆ, ಕೊಹ್ಲಿನ ಒನ್ ಡೌನ್ ಮಾಡ್ಕೋಬಹುದು. ಹಾಗಾಗಿ ಒಟ್ಟಾರೆ K L Rahul R C ಬಿಗ್ ಬಂದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಮರ್ಯಾದೆ ಕೊಡ್ತೀವಿ. ಆ L S G owner Goenka ಏನಿದ್ರು ಅವ್ರು ಅವಮಾನ ಮಾಡಿದಾಗ್ಲೇನೆ, ಅಂದ್ರೆ ಆ ಫೋಟೋಗಳು ಶೇರ್ ಆದಾಗ ಅವ್ರು ಅವಮಾನ ಮಾಡಿದ್ರು ಅಂತ ಫ್ಯಾನ್ಸ್ ಅನ್ಸ್ದಾಗ, ಏ ನಿನ್ ಮನೆ ಇಲ್ಲಿದೆ RCB next ಇಲ್ಲಿಗ್ ಬಾ ಅಂತ ಫ್ಯಾನ್ಸ್ ತುಂಬಾ ಒಂಥರ ಏನು ಕೋಪದಲ್ಲಿ ಜೊತೆಗೆ ಅಷ್ಟೇ ಪ್ರೀತಿಲಿ ಕೂಡ ಆಹ್ವಾನ ಕೊಟ್ಟಿದ್ರು. ಈ ಸಾರಿ home coming K L Rahul ಆದ್ರೆ RCB cup ಗೆಲ್ಲೋದಕ್ಕೆ ಹತ್ರ ಆಗುತ್ತೆ ಅಂತ ಹೇಳಿ. ಯಾಕೆಂದ್ರೆ ಕೆ ಎಲ್ ರಾಹುಲ್ ಹಾಗೆ ಕೊಹ್ಲಿ ಇವರಿಬ್ರು ಒಳ್ಳೆ, ಇವರಿಬ್ರಿಗೆ ಒಳ್ಳೆ ವೇವ್ ಲೆಂತ್ ಕೂಡ ಇದೆ, ಪಾರ್ಟ್ನರ್ಶಿಪ್ ಕೂಡ ಸಖತ್ತಾಗಿ ಬಿಲ್ಡ್ ಮಾಡಿದ್ದಾರೆ ಆರ್ ಸಿ ಬಿಗೆ. ಇದನ್ನ ನಾವು ಹಿಂದೆ ಕೂಡ ನೋಡಿದೀವಿ. ಹಾಗಾಗಿ ಈ ಕೆ ಎಲ್ ರಾಹುಲ್ ಈಗ ಮತ್ತೊಂದ್ಸಾರಿ ಬರ್ತಾರಾ ಅದನ್ನ ಕಾಯ್ತಾ ಇದೆ. ಹೋಮ್ ಕಮಿಂಗ್ ಆದ್ರೆ ಕಪ್ ಗೆಲ್ಲೋದು ಸುಲಭ. ಮತ್ತೊಬ್ರು ನಮ್ಗೆಲ್ಲ ಗೊತ್ತಿದ್ದೇ ಇದೆ, ಯುಜ್ವೇಂದ್ರ ಚಹಲ್. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬೆಸ್ಟ್ ಬೈ. ಇವರನ್ನ RCB ತಗೊಂಡಿದ್ದು ಬಹುಶಃ ಇಪ್ಪತ್ತು ಲಕ್ಷಕ್ಕೋ ಆ, ಏನೋ ತಗೊಂಡಿದ್ದು ಅನ್ಸುತ್ತೆ. ಇನ್ನು ಆ ಏನೋ ಬೇಸ್ ಪ್ರೈಸ್ ತಗೊಂಡಿತ್ತು RCB. ಆಮೇಲೆ RCB ಚಿನ್ನಸ್ವಾಮಿಯಲ್ಲಿ highest wicket taker, R C B ಪರವಾಗಿ ಅತ್ಯಂತ ಹೆಚ್ಚು ವಿಕೆಟ್ ತಗೊಂಡಿರುವಂತಹ ಬೌಲರ್ ಚಹಲ್. ಚಹಲ್ ಬಂದ್ರೆ ಸ್ಪಿನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ಚಹಲ್ ಹೋಮ್ ಕಮಿಂಗ್ ಆದ್ರೆ RCB ಈ ಸಾರಿ ಕಪ್ ಗೆಲ್ಲೋದು ಸುಲಭ ಆಗುತ್ತೆ. RCB cup ಗೆಲ್ಲಿ, ಚಹಲ್ ಹೋಮ್ ಕಮಿಂಗ್ ಆಗ್ಲಿ ಅಂತ ಎಲ್ರು ಕೂಡ ಕಾಯ್ತಾ ಇದ್ದಾರೆ. ಮತ್ತೊಬ್ಬ ಪ್ಲೇಯರ್, ತುಂಬಾ ತುಂಬಾ ಇಂಪಾರ್ಟೆಂಟ್ ಪ್ಲೇಯರ್ ಇಲ್ಲಿ, R C ಬಿಗೆ ಮತ್ತೆ ಬರ್ಬೇಕು ಅಂತ ಇರೋದು ಮಿಚೆಲ್ ಸ್ಟಾರ್ಕ್. ಮಿಚೆಲ್ ಸ್ಟಾರ್ಕ್ ಅವರು I P L ಬಂದಿದ್ದೇ ಕಡಿಮೆ, I P L action ಅಲ್ಲಿ ಬಂದಿದ್ದೇ ಕಡಿಮೆ. ಆದ್ರೆ ಲಾಸ್ಟ್ ಸಾರಿ ಮಿನಿ ಆಕ್ಷನ್ ಬಂದಾಗ ಕಳೆದ ಸೀಸನ್ ಅಲ್ಲಿ ಇಪ್ಪತ್ತ ನಾಲ್ಕೂವರೆ ಕೋಟಿಗೆ ಬಿಡ್ ಹಾಕ್ತಾರೆ. RCB ಇವ್ರಿಗೆ ಬಿಡ್ ಮಾಡಕ್ಕೆ ಹೋಗಲ್ಲ, ಯಾಕೆಂದ್ರೆ RCB ಹತ್ರ ಅಷ್ಟು ಪರ್ಸೆ ಇರಲ್ಲ. ಪ್ಯಾಟ್ ಕಮಿನ್ಸಿಗೆ RCB ಇಪ್ಪತ್ತು ಕೋಟಿವರೆಗೂ ಬಿಡ್ ಮಾಡ್ತಾರೆ. RCB ಹತ್ರ ಇಪ್ಪತ್ತೆರಡು ಕೋಟಿ ಪರ್ಸಲ್ ಇರುತ್ತೆ, ಇಪ್ಪತ್ತು ಕೋಟಿವರೆಗೂ ಒಬ್ಬ ಪ್ಲೇಯರ್ಗೆ ಬಿಡ್ ಮಾಡ್ತಾರೆ. ಆದ್ರೆ RCBಗೆ ಅವ್ರು ಸಿಗಲ್ಲ. ಒಟ್ಟಾರೆ ಮಿಚೆಲ್ ಸ್ಟಾರ್ಕ್ ರೇಟ್ ನೋಡಿದ್ರೆ RCB ಹತ್ರ ಮಿಚೆಲ್ ಸ್ಟಾರ್ಕ್ಗೆ ಫುಲ್ ಪರ್ಸ್ ಹಾಕಿದ್ರು ಕೂಡ ಮಿಚೆಲ್ ಸ್ಟಾರ್ಕ್ ತಗೊಳ್ಳೋದಿಕ್ಕಾಗಲ್ಲ, ಅಷ್ಟಕ್ಕೆ ಬಿಡ್ ಹಾಕ್ತಾರೆ. ಹೇಳಿದ್ನಲ್ಲ, ಇಪ್ಪತ್ತೆರಡು ಕೋಟಿ RCB ಹತ್ರ ಇದ್ದಿದ್ದು ಇಪ್ಪತ್ನಾಲ್ಕೂವರೆ ಕೋಟಿ ಮಿಚೆಲ್ ಸ್ಟಾರ್ಕ್ ಬಿಡ್ ಆಗಿದ್ದು ಫೈನಲ್ ಪ್ರೈಸ್. ಹಾಗಾಗಿ ಮಿಚೆಲ್ ಸ್ಟಾರ್ಕ್ ಏನಕ್ಕಪ್ಪ ಇಪ್ಪತ್ನಾಲ್ಕೂವರೆ ಕೋಟಿ ಇವ್ರಿಗೆ ಕೊಟ್ರು ಅಂತ ಇಡೀ ಸೀಸನ್ ಹೇಳ್ಕೊಂಡ್ ಬಂದ್ವಿ. ಯಾಕಪ್ಪ ಈ ಮಿಚೆಲ್ ಸ್ಟಾರ್ಕ್ ಇಪ್ಪತ್ನಾಲ್ಕೂವರೆ ಕೋಟಿ ಕೊಟ್ರು, ಏನೋ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಒಂದೋ ಎರಡೋ ಕೊಟ್ಟಿದ್ದೆ ಹೆಚ್ಚು, ಅದನ್ನು ಮಾಡಿಲ್ಲ ಅಂತ ಬೈಕೊಂಡ್ ಬಂದಿದ್ದಾಯ್ತು. ಆದ್ರೆ ಸೆಮಿಫೈನಲ್ ಫೈನಲ್ ಬಂದಾಗ ಮಿಚೆಲ್ ಸ್ಟಾರ್ಕ್ ತನಗೇನಕ್ಕೆ ಇಪ್ಪತ್ನಾಲ್ಕು ಕೋಟಿ ಕೊಟ್ರು ಅನ್ನೋದನ್ನ ತೋರ್ಸಿದ್ರು, ತಾನೆಂತ ಚಾಂಪಿಯನ್ ಬೌಲರ್ ಅನ್ನೋದನ್ನ ತೋರ್ಸಿದ್ರು. ಅವರು ಫೈನಲ್ ಅಂಡ್ ಸೆಮಿಫೈನಲ್ ಅಲ್ಲಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರು. ಸೊ ಹಾಗಾಗಿ ಇಂಥ ಮಿಚೆಲ್ ಸ್ಟಾರ್ಕ್ ಮೊದಲು RCB ಎಲ್ಲ ಇದ್ರಲ್ವಾ, ಸೊ RCB ಬಂದ್ರೆ ಸಖತ್ತಾಗಿರುತ್ತೆ. ಈಗ RCB ಕಪ್ ಗೆಲ್ಬೇಕು ಅಂದ್ರೆ ಮಿಚೆಲ್ ಸ್ಟಾರ್ಕ್ ಮತ್ತೊಂದ್ಸಾರಿ RCBಗೆ ಬರಬೇಕು. ಸೊ ಇದು ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಹೋಮ್ ಕಮಿಂಗ್. ಮತ್ತೊಬ್ಬ ಪ್ಲೇಯರ್ ಯಾರು? ಮತ್ತೊಬ್ಬ ಪ್ಲೇಯರ್ ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಕುಮಾರ್ ಕೂಡ RCB ಹಳೇ ಜರ್ಸಿ ಹಾಕೊಂಡಿದ್ದವರು. ಈ ರಾಹುಲ್ ದ್ರಾವಿಡ್ ದಿನಗಳಿತ್ತಲ್ಲ, ಆ ದಿನಗಳಲ್ಲಿ RCB ಜೊತೆ ಆಡ್ತಾ ಇದ್ರು. ಸೊ ಆ ಆ ಭುವನೇಶ್ವರ್ ಕುಮಾರ್ ಅದ್ಭುತವಾದ ಏನು ಸ್ವಿಂಗ್ ಇದೆ ಅವರಲ್ಲಿ. ಈಗ್ಲೂ ಕೂಡ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಗಳನ್ನ ಎಸ್ ಆರ್ ಎಚ್ ಕೊಟ್ಟಂತವ್ರು. ಎಸ್ ಆರ್ ಎಚ್ ಆಪ್ಷನ್ ಇರ್ಲಿಲ್ಲ. ಎಸ್ ಆರ್ ಎಚ್ ನಟರಾಜನ್ ಅವ್ರನ್ನು ಬಿಟ್ರು, ಭುವನೇಶ್ವರ್ ಕುಮಾರ್ ಎಲ್ಲ ಬಿಟ್ರು. ಯಾಕೆಂದ್ರೆ ಅವರಿಗೆ ಆ ಪ್ಯಾಕ್ಡ್ ಬ್ಯಾಟಿಂಗ್ ಇದಿದೆಯಲ್ಲ, ಆ ಒಂದು ಪ್ಯಾಕೇಜ್ ಇತ್ತಲ್ಲ, ಅದನ್ನ ಉಳಿಸ್ಕೋಬೇಕಾಗಿತ್ತು. S R H Abhishek Sharma, Travis Head, Heinrich Klaasen, ಆಮೇಲೆ ಪ್ಯಾಟ್ ಕಮಿನ್ಸು, ನಿತೀಶ್ ಕುಮಾರ್ ರೆಡ್ಡಿ, ಇವ್ರ ಇವ್ರಿಗೆ ಕೊಡೋದ್ರಲ್ಲೇನೆ ಸುಸ್ತಾಗೋಗ್ಬಿಟ್ರು. ಅಂದ್ರೆ ಇಷ್ಟು ಜನರನ್ನ ತುಂಬಿಸೋದ್ರಲ್ಲೇ ಹೆಚ್ಚು ಕಡಿಮೆ ಫುಲ್ ಪರ್ಸ್ನೇ ಕಳ್ಕೊಬಿಟ್ಟಿದ್ದಾರೆ, ಸೆವೆಂಟಿ ಫೈವ್ ಪರ್ಸೆಂಟ್. ಇನ್ ಭುವನೇಶ್ವರ್ ಕುಮಾರ್ ಉಳಿಸ್ಕೋಬೇಕು ಅಂದ್ರೆ ಆಗತ್ತಾ? ಸೊ ಅದಕ್ಕೆ ಬಿಟ್ಬಿಟ್ರು. ಭುವನೇಶ್ವರ್ ಕುಮಾರ್ನ RCB ಪಿಕ್ ಮಾಡ್ಲಿ ಈ ಸಾರಿ. ಯೋಚನೆ ಮಾಡಿ, ಇಮ್ಯಾಜಿನ್ ಮಾಡಿ, ಮಿಚೆಲ್ ಸ್ಟಾರ್ಕ್ ಭುವನೇಶ್ವರ್ ಕುಮಾರ್ ಇಬ್ರು ಟೀಮಲ್ಲಿ ಇದ್ಬಿಟ್ರೆ ಬೆಂಕಿ ಅಲ್ವಾ? ಕೊಡಿ ಇಬ್ರಿಗೂ ಒಂದ್ ಹದಿನೈದು ಕೋಟಿ ಒಬ್ರಿಗೆ, ಒಂದ್ ಎಂಟತ್ತು ಕೋಟಿ ಒಬ್ರಿಗೆ ಕೊಡಿ. ಸೊ ಇಪ್ಪತ್ತೈದು ಕೋಟಿ ಎಂತ ಎಂಟು ಓವರ್ಗಳು ಫಿಲ್ ಮಾಡ್ದಂಗಾಗತ್ತೆ. ಮಿಚೆಲ್ ಸ್ಟಾರ್ಕ್ ನಾಲ್ಕು, ಭುವನೇಶ್ವರ್ ನಾಲ್ಕು. ಅದು ನೀವು ಡೆತ್ ಅಲ್ಲಿ ಕೊಡ್ತಿರೋ ಇಲ್ಲ power play ಅಲ್ಲಿ ಕೊಡ್ತಿರೋ, ಎಲ್ ಕೊಟ್ರು ವಿಕೆಟ್ ಟೇಕಿಂಗ್ ಬೌಲರ್ಸ್. ಸೊ ಹಂಗಾಗಿ ಇವ್ರೇನಾದ್ರು ಇಬ್ರು RCB ಇದ್ಬಿಟ್ರೆ R C B bowling fast bowling unit ನೋಡೋದೇ ಬೇಡ, ತಲೆನೇ ಕೆಡ್ಸ್ಕೊಳ್ಳೋದ್ ಬೇಡ. ಇನ್ ಕೇಸ್ ಒಬ್ರು ಫಾರ್ಮ್ ಕಳ್ಕೊಂಡ್ರು ಇನ್ನೊಬ್ರು ಇರ್ತಾರೆ, ಒಬ್ರು ಇಂಜುರಿ ಆದ್ರೂ ಇನ್ನೊಬ್ರು ಇರ್ತಾರೆ. ಸೊ ಈ ನಾಲ್ಕು ಜನ K L Rahul batting and captaincy, Chahal ಏನು ಈ ಸ್ಪಿನ್ ಬೌಲಿಂಗ್ ಡಿಪಾರ್ಟ್ಮೆಂಟು ಇಷ್ಟಿದ್ಬಿಟ್ರೆ ಕೊಹ್ಲಿ ಇದ್ದೇ ಇದ್ದಾರೆ, ಪಟಿದಾರ್ ರೆಡಿ ಇದ್ದಾರೆ, ಇನ್ನೇನ್ ಬೇಕು? Yash Dayal bowling left hand bowler, Mitchell Starc ಮತ್ತೆ ಸಪೋರ್ಟ್ ಮಾಡ್ತಾರೆ. ಸೊ ಈ ತರ ಫ್ಯಾನ್ಸ್ ಈಗಾಗಲೇ ಕನ್ಸ್ ಕಾಣ್ತಾ ಇದಾರೆ, ಬಟ್ ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ. ಈ ಹೋಮ್ ಕಮಿಂಗ್ ಆಗ್ಬೇಕು ಅಂದ್ರೆ ಆಕ್ಷನ್ ಟೇಬಲ್ ಮೇಲೆ R C B rock ಮಾಡ್ಬೇಕು. ನೋಡೋಣ, ಆಕ್ಷನ್ ಅಲ್ಲಿ R C B ಅವ್ರಿಗೆ ಬೈತಾ ಇರ್ತೀವಿ ಯಾವಾಗ್ಲೂ. ಈ ಸಾರಿ ಆದ್ರೂ ಬೈಸ್ಕೊಳ್ಳೋದ್ ಬಿಟ್ಟು mo bobat you ಬೊಂಬಾಟ್ ಅನ್ನೋ ತರ ಏನಾದ್ರೂ ಆಕ್ಷನ್ ಅಲ್ಲಿ ಮ್ಯಾಜಿಕ್ ಮಾಡ್ತಾರಾ? ಇದಿರುವಂತದ್ದು ಹೋಮ್ ಕಮಿಂಗ್ ಕ್ಯೂರಿಯಾಸಿಟಿ. ನೋಡೋಣ ಯಾರು ಬರ್ತಾರೆ R C ಬಿಗೆ. ಸೊ ಗೊತ್ತಾಗುತ್ತೆ. ಇದರ ಮತ್ತಷ್ಟು ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.